ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ Sameer M D ಅನ್ನೋರು ಒಂದು ವಿಡಿಯೋವನ್ನು ಮಾಡ್ತಾರೆ ಸೌಜನ್ಯ ಕೇಸಿನ ಬಗ್ಗೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹನ್ನೆರಡು ವರ್ಷಗಳ ಹಿಂದೆ ಒಂದು ಕೇಸ್ ನಡೆಯುತ್ತೆ. ಒಂದು ಏನಂದರೆ, ಒಂದು ಕಾಲೇಜಿಗೆ ಹೋಗಿ ಬರ್ತಾ ಇರುವಂಥ ಒಂದು ಹೆಣ್ಣು ಮಗಳ ಮೇಲೆ ಸೊ ದೌರ್ಜನ್ಯ ಆಗತ್ತೆ. ಅದೇ ರೀತಿಯಾಗಿ ಆ ಹೆಣ್ಣು ಮಗಳ ಜೀವವನ್ನು ಕೂಡ ಅವರು ತೆಗೆದಿರ್ತಾರೆ. ಸೊ ಇದುವರೆಗೂ ಆ ಕೇಸಿನ ಬಗ್ಗೆ ಯಾವುದೇ ರೀತಿಯಾಗಿ ಪ್ರೂಫ್ ಆಗಲಿ ಅಥವಾ ಯಾರು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಯಾವುದೇ ರೀತಿಯಾಗಿ ಐಡೆಂಟಿಫೈ ಆಗಲಿ ಅಥವಾ ಯಾರು ಕೊಲೆ ಮಾಡಿ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರು ಅನ್ನೋದು ಯಾವುದೇ ರೀತಿಯಾಗಿ ಒಂದು ಕ್ಲಾರಿಟಿ ಕೂಡ ಸಿಕ್ಕಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಕಡೆಯಲ್ಲಿ ನೀವು ಹೋದರೆ ಇನ್ನೂ ಕೂಡ ಹೋರಾಟಗಳು ನಡೀತಾ ಇದೆ. ಅವರ ಅಪ್ಪ ಅಮ್ಮ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಆ ಊರಿನವರಾಗಿರ್ಬೋದು, ಬೇರೆ ಬೇರೆ ಎಲ್ಲ ಕಡೆಯಲ್ಲೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ಕಡೆಯಲ್ಲಿ ಹೋರಾಟ ಇನ್ನೂ ಕೂಡ ನಡೀತಾ ಇದೆ. ಯಾಕೆಂದರೆ ಇದೇ ರೀತಿ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂತ ಹೇಳ್ಬಿಟ್ಟು. ಸೊ ಈ ಥರ ಸಾಕಷ್ಟು ಹೆಣ್ಮಕ್ಳಿಗೂ ಕೂಡ ಇದೇ ರೀತಿಯಾಗಿ ಘೋರವಾಗಿ ಅನ್ಯಾಯವಾಗಿದೆ. ಹಾಗೆ ಅವರ ಜೀವನವನ್ನು ಕೂಡ ಹಾಳು ಮಾಡ್ಕೊಂಡಿದ್ದಾರೆ ಇಂತಹ ಕಾಮುಕರಿಂದ ಅಂತಲೇ ಹೇಳ್ಬೋದು. ಇದರಿಂದ ಅವರ ಅಪ್ಪ ಅಮ್ಮಂಗೆ ತುಂಬಾ ಕಷ್ಟ ಆಗತ್ತೆ. ಒಂದು ಮಗು ಸಾಕಿ ಸಲುಹಿ ಅದನ್ನು ದೊಡ್ಡೋದು ಮಾಡಿ ಒಂದು ಮದುವೆ ಮಾಡ್ಕೊಡ್ಬೇಕು ಅಂದ್ರೇ ಹೆಣ್ಮಕ್ಳಿಗೆ ತಂದೆ ತಾಯಿಗಾಗಲಿ ಅಥವಾ ಅಣ್ಣ ತಂಗಿಗಾಗಲಿ ಎಷ್ಟೊಂದು ನೋವಾಗತ್ತೆ. ಅದೇ ಒಂದು ಹೆಣ್ಮಗುವನ್ನು ಯಾರೋ ಒಬ್ಬ ಕರ್ಕೊಂಡೋಗಿ ಈ ರೀತಿ ಅವರ ಜೀವನವನ್ನೇ ಸರ್ವನಾಶ ಮಾಡ್ತಾರೆ ಅಂದರೆ ಆ ಹೆತ್ತಿರುವಂತಹ ತಂದೆ ತಾಯಿಗೆ, ಅವರ ಅಣ್ಣ ತಂಗಿ ಬೆಳೆದಿರುವಂಥವ್ರಿಗೆ ಎಷ್ಟೊಂದು ನೋವಾಗ್ಬೋದು, ಅಥವಾ ಅಕ್ಕಪಕ್ಕ ಮನೆ ನೋಡಿ ಸಾಕಿ ಸಲುವುದಂಥವ್ರಿಗೆ ಎಷ್ಟೊಂದು ನೋವಾಗ್ಬೋದು. ಈ ರೀತಿ ಕಾಲದಲ್ಲಿ ಸಾಕಷ್ಟು ಥರ ತಂದೆ ತಾಯಂದಿರಿಗೂ ಕೂಡ ಗಾಬರಿ ಇರುತ್ತೆ. ನಮ್ಮ ಹೆಣ್ಮಕ್ಳನ್ನ ಹೇಗೆ ಬೆಳೆಸೋದು, ಯಾವ ರೀತಿ ನೋಡಿಕೊಂಡ್ರೆ ಸೇಫ್ಟಿ ಆಗಿರುತ್ತೆ, ಹೇಗೆ ನಾವು ನಡ್ಸ್ಕೊಳ್ಬೇಕು ಮಕ್ಕಳನ್ನ, ಹೇಗೆ ನಾವು ನೋಡ್ಕೊಳ್ಬೇಕು ಅನ್ನೋದು ಒಂದಿಷ್ಟು ಜನ ಗಾಬರಿ ಕೂಡ ಆಗುತ್ತೆ. ಈಗ ನೀವು ನೋಡ್ಬೋದು, ಈಗಿನ ಪ್ರಪಂಚದಲ್ಲಿ ಹೆಣ್ಮಕ್ಳನ್ನ ಒಂದು ಹೊರಗಡೆ ಕಳಿಸಿದ್ರು ಕೂಡ ಅಪ್ಪ ಅಮ್ಮ ಕೂಡ ಗಾಬರಿ ಆಗಿರ್ತಾರೆ. ಯಾಕಂದರೆ ಸೊ ನನ್ನ ಮಗಳು ಸೇಫ್ಟಿಯಾಗಿ ಬರ್ತಾಳೆ ಅಂತ ನಂಬಿಕೆ ಇದ್ರೂ ಕೂಡ ಎಲ್ಲಿ ಯಾರು ಏನು ಮಾಡಿಬಿಡ್ತಾರೆ, ಸೊ ಇಂಥ ಕಾಮುಕರಿಂದ ನನ್ನ ಮಗಳನ್ನ ಹೇಗೆ ರಕ್ಷಣೆ ಮಾಡೋದು ಅನ್ನೋದು ಅಪ್ಪ ಅಮ್ಮನಿಗೆ ಒಂದಿಷ್ಟು ಭಯ ಕೂಡ ಇನ್ನೂ ಕೂಡ ಇದೆ. ಯಾಕೆ ಅಂದರೆ ಈ ಥರ ಸೌಜನ್ಯನಂಥ ಕೇಸ್ಗಳು ಸಾಕಷ್ಟು ಕಡೆಯಲ್ಲಿ ಇನ್ನೂ ಕೂಡ ನಡೀತಾ ಇರೋದ್ರಿಂದ ಈ ರೀತಿ ಭಯ ಅಪ್ಪ ಅಮ್ಮಂದ್ರಿಗೆ ಆಗುವಂಥದ್ದು, ಹಾಗೆ ಅಣ್ಣ ತಂಗಿಯಂದಿರಿಗೆ ಆಗುವಂಥದ್ದು, ರಿಲೇಟಿವ್ಸ್ಗಾಗುವಂಥದ್ದು. ಒಂದು ಹೆಣ್ಣು ಮಗಳು ಇದ್ದಾಳೆ ಅಂದರೆ ಮನೆಯಲ್ಲಿ ಸಾಕಷ್ಟು ಜನ ರಿಲೇಟಿವ್ಸ್ ಕೂಡ ಫೋನ್ ಮಾಡ್ತಾರೆ, ಮಗಳು ಹೇಗಿದ್ದಾಳೆ, ಮಗಳು ಸ್ಕೂಲಿಂದ ಬಂದ್ಲಾ ಅಥವಾ ಎಷ್ಟೊತ್ತಿಗೆ ಬಂದ್ಲು, ಯಾವ ಟೈಮಿಗೆ ಬರ್ತಾಳೆ ಅನ್ನೋದನ್ನ ಸಾಕಷ್ಟು ಜನ ಈಗ ಕೇಳ್ತಾರೆ. ಈಗ ನೋಡ್ಬೋದು, ಮುಂಚೆ ಎಲ್ಲ ಸ್ಕೂಲಿಗೆ ಹೋಗ್ಬೇಕಂದ್ರೆ ಅಪ್ಪ ಅಮ್ಮಂದಿರು ಸ್ಕೂಲಿಗೆ ಕಳಿಸ್ತಾ ಇದ್ರು, ಮಕ್ಕಳು ಅಷ್ಟೇ ಸೇಫ್ಟಿಯಾಗಿ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಬಟ್ ಈಗ ಏನಾಗ್ಬಿಟ್ಟಿದೆ ಪ್ರಪಂಚ ಅಂದ್ರೆ, ಮಕ್ಕಳು ಸ್ಕೂಲಿಗೆ ಹೋದ್ರೆ ಅಪ್ಪ ಅಮ್ಮ ಅವ್ರನ್ನ ಕರ್ಕೊಂಡು ಬರಕ್ ಹೋಗ್ತಾರೆ. ಅದು ಮಹಿಳೆ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು. ಯಾಕಂದ್ರೆ ಕಾಲ ಅಷ್ಟೊಂದು ಕೆಟ್ಟೋಗಿದೆ. ಆದ್ರೆ ಎಲ್ಲರೂ ಕೂಡ ಕೆಟ್ಟೋರಾಗಿರೋದಿಲ್ಲ. ಯಾಕಂದ್ರೆ ಒಬ್ರು ಇಬ್ರು ಮಾಡುವಂತ ಈ ನೀಚ ಕೆಲಸದಿಂದ ಸೊ ಎಲ್ಲರಿಗೂ ಕೂಡ ಕೆಟ್ಟ ಹೆಸರು ಬರತ್ತೆ. ಅದ್ರಲ್ಲೂ ಕೂಡ ಈ ತಪ್ಪನ್ನ ಮಾಡಿ ಸಿಗದೆ ಇರುವಂತಹ ಕಳ್ಳರುಗಳಿಂದ ಸೊ ಎಲ್ಲರಿಗೂ ಕೂಡ ಅಪಪ್ರಚಾರ ಆಗತ್ತೆ, ಸೊ ಎಲ್ಲರಿಗೂ ಕೂಡ ಕೆಟ್ಟ ಹೆಸರುಗಳು ಬರತ್ತೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈ ಸೌಜನ್ಯನ ಕೇಸಿನ ಬಗ್ಗೆ ಮಾತಾಡಿರುವಂತಹ Sameer M D ಅನ್ನೋರು ಸೊ ಸ್ಪಷ್ಟವಾಗಿ ಎಲ್ಲ ರೀತಿಯ ದಾಖಲಾತಿಗಳನ್ನು ಇಟ್ಕೊಂಡು ಹಾಗೆ ಎಲ್ಲ ರೀತಿಯ ಒಂದು ಪ್ರೂಫನ್ನು ಇಟ್ಕೊಂಡು ಸೌಜನ್ಯನ ಕೇಸಿನ ಬಗ್ಗೆ ಇಂಚಿಂಚಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ರೀತಿಯಾಗಿ ಅವರು ಒಂದು ಫೇಕ್ ಆಗಲಿ ಅಥವಾ ಏನು ಕೂಡ ಹೇಳಿಲ್ಲ. ಆ ವಿಡಿಯೋದಲ್ಲಿ ಒಂದು ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನಂತ ಹೇಳಿದರೆ, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದ್ರ ಬಗ್ಗೆ. ಯಾಕಂದರೆ ಸೌಜನ್ಯನ ಅಪ್ಪ ಅಮ್ಮ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅವರ ಊರಿನವರಾಗಿರ್ಬೋದು, ಬೇರೆಯವರು ಕೂಡ ಇನ್ನೂ ಕೂಡ ಸೌಜನ್ಯನ ಬಗ್ಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನ್ಯಾಯ ಸಿಗಬೇಕು, ಈ ತರ ಯಾವುದೇ ರೀತಿಯ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗಬಾರ್ದು ಅಂತ. ಇಲ್ಲಿ ಸೌಜನ್ಯ ಮಾತ್ರ ಅಲ್ಲ, ಸೌಜನ್ಯ ಅಂತ ಆಗಿರುವಂತಹ ಸಾಕಷ್ಟು ಹೆಣ್ಮಕ್ಳು ಬೇರೆ ಬೇರೆ ಊರಿನಲ್ಲಿದ್ದಾರೆ, ಅಲ್ಲಿ ಹಳ್ಳಿಯಲ್ಲಿದ್ದಾರೆ, ಹಾಗೆ ನೀವು ಸಿಟಿಯಲ್ಲಿ ಇರ್ಬೋದು. ಕೆಲವೊಂದಿಷ್ಟು ಪ್ರಕರಣಗಳು ಏನಂದ್ರೆ ಬೆಳಕಿಗೆ ಬರ್ತವೆ, ಕೆಲವೊಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರೋದೇ ಇಲ್ಲ. ಅದರಲ್ಲೂ ಕೂಡ ಈ ಹಳ್ಳಿಗಳಲ್ಲಿ ನಡೆದಿರುವಂಥ ಕೆಲವೊಂದಿಷ್ಟು ಪ್ರಕರಣಗಳು ಅವು ಬೆಳಕಿಗೆ ಬರೋದೇ ಇಲ್ಲ ಅಂತಾನೆ ಹೇಳ್ಬೋದು. ಅದರಿಂದ ಕೆಲವೊಂದಿಷ್ಟು ಜನ ಆ ಕೇಸ್ಗಳನ್ನ ಮುಚ್ಚಾಕುವಂಥ ಸ್ವಭಾವಗಳು ಕೂಡ ಹೆಚ್ಚಿರುತ್ತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ Sameer M D ಅನ್ನೋರು ಸೌಜನ್ಯನ ಕೇಸಿನ ಬಗ್ಗೆ ಒಂದು ಪೂರ್ತಿ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಅವ್ರ ಮೇಲೆ ಸಾಕಷ್ಟು ನೀವು ಜಾತಿ ಬಗ್ಗೆ ಮಾತಾಡ್ತಿದ್ದೀರಾ, ಮುಸ್ಲಿಂ ಆಗಿ ಹಿಂದೂಗಳ ಬಗ್ಗೆ ಯಾಕೆ ಮಾತಾಡ್ತಿದ್ದೀರಾ? ಸೊ ಇಲ್ಲಿ ಯಾವುದೇ ಜಾತಿ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ನೀವು ಯಾವುದೇ ಜಾತಿ ಆಗಿರಿ, ಆದರೆ ಸೊ ಹೆಣ್ಣು ಅನ್ನೋದು ಮುಸ್ಲಿಮಲ್ಲೂ ಇದ್ದಾರೆ, ಹಾಗೆ ಹಿಂದೂಗಳಲ್ಲೂ ಇದ್ದಾರೆ, ಹಾಗೆ ಕ್ರಿಶ್ಚಿಯನ್ನಲ್ಲೂ ಕೂಡ ಇದ್ದಾರೆ. ಸೊ ಎಲ್ಲರೂ ಕೂಡ ಹೆಣ್ಣೆನೆ, ಎಲ್ಲರೂ ಕೂಡ ಮಕ್ಕಳನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿರ್ತಾರೆ. ಅಲ್ಲಿ ಹಿಂದೂಗಳು ಬೇರೆ ಹತ್ತು ತಿಂಗಳು ಮಕ್ಕಳನ್ನ ಹೆರಲ್ಲ, ಮುಸ್ಲಿಮರು ಕೂಡ ಹತ್ತು ತಿಂಗಳು ಮಕ್ಕಳನ್ನ ಹೊರಲ್ಲ. ಎಲ್ಲರಿಗೂ ಕೂಡ ಪ್ರಕೃತಿ ಅನ್ನೋದು ಸೊ ಎಲ್ಲರಿಗೂ ಕೂಡ ಒಂದೇ ರೀತಿಯಾದ ನಿಯಮಗಳನ್ನ ರೂಪಿಸಿದೆ. ಆದ್ರೆ ಇಲ್ಲಿ ಜಾತಿ ಬೇರೆ ಇಷ್ಟೇ ಇರ್ಬೋದು, ಆದ್ರೆ ಎಲ್ಲರೂ ನಡೆದುಕೊಳ್ಳುವಂತಹ ದೃಷ್ಟಿ ಒಂದೇ ಆಗಿರುತ್ತೆ. ಇಲ್ಲಿ ಅವ್ರು ಮುಸ್ಲಿಂ ಅಂತ ವಿಡಿಯೋನ ಮಾಡಿಲ್ಲ ಅಥವಾ ಹಿಂದೂ ಅಂತ ವಿಡಿಯೋನ ಮಾಡಿಲ್ಲ, ಮಾಡಿರೋದು ಒಂದು ಮಹಿಳೆಯ ಪರವಾಗಿ ಅಂತಾನೆ ನಾನು ಹೇಳ್ತೀನಿ. ಸೊ ಇದ್ರ ಬಗ್ಗೆ ಸಾಕಷ್ಟು ಪ್ರಚಾರಗಳು ಕೂಡ ನಡೀತಾ ಇದೆ. ಆದಷ್ಟು ಬೇಗ ಈ ಸೌಜನ್ಯನ ಕೇಸಿನ ಬಗ್ಗೆ ಸರಿಯಾದ ವಿಚಾರಣೆಯನ್ನ ನಡೆಸಿ ಅವರ ಕೇಸ್ ಏನಿದೆ ಸೌಜನ್ಯದು, ಅವರ ಅಪ್ಪ ಅಮ್ಮನಿಗೆ ಒಂದು ನ್ಯಾಯವನ್ನ ಸಿಗ್ಲಿ, ಹಾಗೆ ಸೌಜನ್ಯನಿಗೆ ಒಂದು ನ್ಯಾಯ ಸಿಗ್ಲಿ ಅಂತ ನಾನು ಹಾರೈಸ್ತೀನಿ. ಅದ್ರ ಜೊತೆಗೆ ಇದೇ ರೀತಿಯಾಗಿರುವಂತಹ ಹೆಣ್ಣು ಮಕ್ಕಳು ಎಷ್ಟೋ ಜನರಿಗೆ ಆಗಿದೆ, ಅದೊಂದಿಷ್ಟು ಬೆಳಕಿಗೆ ಬಂದಿದೆ, ಒಂದಿಷ್ಟು ಬೆಳಕಿಗೆ ಬಂದಿಲ್ಲ. ಅವರೆಲ್ಲರಿಗೂ ಕೂಡ ನ್ಯಾಯ ಸಿಗ್ಬೇಕು ಅನ್ನೋದು ನನ್ನ ಒಂದು ಆಕಾಂಕ್ಷೆ ಅಂತಾನೆ ಹೇಳ್ತೀನಿ. ಈ ತರ ಕೇಸ್ಗಳು ಎಲ್ಲಿ ನಡೆಯುತ್ತೋ ಆದಷ್ಟು ಬೇಗ ಅದ್ರ ಬಗ್ಗೆ ಪ್ರತಿಭಟನೆಯನ್ನ ಮಾಡಬೇಕು. ಒಂದೇ ಇಲ್ಲೇ ಅಂತ ನಾನು ಹೇಳ್ತಿಲ್ಲ, ಎಲ್ಲೆಲ್ಲಿ ನಡೆಯುತ್ತೋ ಅದ್ರ ಬಗ್ಗೆ ಪ್ರತಿಭಟನೆಯನ್ನ ಮಾಡಬೇಕು. ನಿಮ್ಮ ಅಕ್ಕಪಕ್ಕದಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರೆ, ನಾಳೆ ದಿನ ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರೆ. ಸೊ ಯಾರ ಜೀವನ ಹೇಗಾಗತ್ತೆ ಅನ್ನೋದು ಕೂಡ ಈಗಿನ ಪ್ರಪಂಚದಲ್ಲಿ ಊಹಿಸಲು ಆಗಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಆದಷ್ಟು ಎಲ್ಲರೂ ಕೂಡ ಈ ಥರ ಘಟನೆಗಳು ನಡೆದಾಗ ಹೋರಾಟವನ್ನು ಮಾಡಬೇಕು, ಸತ್ಯಕ್ಕೆ ಯಾವತ್ತು ನ್ಯಾಯ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ನೀವು ನೋಡ್ಬೋದು ಸೌಜನ್ಯನನ್ನು ಎಷ್ಟು ಭಯಂಕರವಾಗಿ ಸಾಯಿಸಿದ್ದಾರೆ ಅಂದರೆ ಅದನ್ನು ನೋಡಲಿಕ್ಕೂ ಕೂಡ ಬೇಜಾರಾಗತ್ತೆ. ಅಷ್ಟು ವಿಡಿಯೋಗಳನ್ನು ನೋಡಿದಾಗಲೇ ನಮ್ಗೆ ಇಷ್ಟು ಬೇಜಾರಾಗಬೇಕಾದ್ರೆ ಅವ್ರ ಅಪ್ಪ ಅಮ್ಮಂಗಾಗಿರ್ಬೋದು, ಅವ್ರ ಅಕ್ಕ ತಂಗಿಗೆ, ಅವ್ರ ರಿಲೇಟಿವ್ಸ್ಗೆ, ಅವ್ರ ಊರಿನವರಿಗೆ ಎಷ್ಟೊಂದು ಬೇಜಾರಾಗಿರುತ್ತೆ. ಒಂದು ಮ ಹುಡುಗಿ ಕಾಲೇಜಿಗೆ ಹೋಗಿ ಬರ್ತಾಳೆ ಅಂತ ಅಂದರೆ ಕಾಲೇಜಿಗೆ ಹೋಗಿ ಬರೋ ಟೈಮಿಗೆ ಅಪ್ಪ ಅಮ್ಮ ಆಗಲಿ ಅಥವಾ ಕಾಯ್ತಾ ಇರ್ತಾರೆ, ನನ್ನ ಮಗಳು ಬರ್ತಾಳೆ, ಬಂದ ತಕ್ಷಣ ಕಾಫಿ ಮಾಡ್ಕೊಡೋಣ ಅಂತ. ಅದೇ ರೀತಿಯಾಗಿ ಸೌಜನ್ಯನ ಅಪ್ಪ ಅಮ್ಮನೂ ಕೂಡ ಕಾಯ್ತಾ ಇರ್ತಾರೆ. ಆದರೆ ಸೌಜನ್ಯ ಬರುವಂಥ ದಾರಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಇಂಥ ಭಯಂಕರವಾದ ರಾಕ್ಷಸರು ಸಿಕ್ಕಿ ಅವಳ ವೇಲಿಂದ ಹಾಗೆ ಅವಳ ಕತ್ತಿಗೆ ಹಾಕಿರುವಂಥ I D ಕಾರ್ಡಿಂದಾನೆ ಅವಳ ಕೈಗಳನ್ನು ಕಟ್ಟಿ ಭಯಂಕರವಾಗಿ ಕೆಲವೊಂದ್ಸರಿ ಹೇಳಕ್ಕೆ ಆಗಲ್ಲ, ಅಷ್ಟು ಭಯಂಕರವಾಗಿ ಅವಳನ್ನು ಹತ್ಯೆಯನ್ನು ಮಾಡಿರ್ತಾರೆ. ಸೊ ಅದನ್ನು ನೆನೆಸ್ಕೊಳಕ್ಕೂ ಆಗಲ್ಲ, ಊಹೆ ಕೂಡ ನಾವು ಮಾಡ್ಕೊಳಕ್ಕೆ ಆಗಲ್ಲ. ಅವಳಿಗೆ ಯಾವುದೇ ರೀತಿಯಾಗಿ ಪ್ರೂಫ್ಗಳು ಸಿಗಬಾರ್ದು ಅಂತ ಹೇಳ್ಬಿಟ್ಟು ಆರು ಇಂಚಿನಷ್ಟು ಮಣ್ಣನ್ನು ಹಾಕಿ ಆ ಜಾಗವನ್ನೇ ಕಲ್ಲಿಂದ ಚಚ್ಚಿರ್ತಾರೆ. ಅದು ಎಷ್ಟು ಕ್ರೂರವಾಗಿ ಮಾಡಿರ್ತಾರೆ ಅಂದರೆ ಅದು ಆ ದೇವರಿಗೆ ಗೊತ್ತು. ಆ ದೇವರು ಯಾಕೆ ಆ ಟೈಮಲ್ಲಿ ಅಂಥ ರಾಕ್ಷಸರಿಗೆ ಇಂಥ ಜೀವನವನ್ನು ಇನ್ನೂ ಕೂಡ ಬ ಬದುಕಲಿಕ್ಕೆ ಬಿಟ್ಟಿದ್ದಾರೆ ಅನ್ನೋದು ಆ ದೇವರಿಗೆ ಗೊತ್ತು. ಅಂಥವ್ರನ್ನೆಲ್ಲ ಆ ಕ್ಷಣಕ್ಕೆ ಸಾಯಿಸ್ಬೇಕು, ಚಚ್ಚಿ ಚಚ್ಚಿ ಸಾಯಿಸ್ಬೇಕು. ಅಷ್ಟು ಬೇಜಾರಾಗತ್ತೆ ನಮ್ಮಂಥವ್ರಿಗೆ ಇದನ್ನ ನೋಡಿ ಕೇಳಿ ಇಷ್ಟು ಬೇಜಾರಾಗತ್ತೆ ಅಂದಮೇಲೆ ಅವ್ರ ಅಪ್ಪ ಅಮ್ಮ, ಅವ್ರ ಊರಿನವರು, ತನ್ನ ಮಕ್ಕಳು ಓಡಾಡಿ ಬೆಳೆದುಕೊಂಡಿರುವಂಥ ಜಾಗದಲ್ಲಿ ಅವರಿಗೆ ಎಷ್ಟು ಬೇಜಾರಾಗತ್ತೆ ಅನ್ನೋದು ಆ ದೇವರಿಗೆ ಗೊತ್ತು. ಆ ದೇವರು ಯಾಕೆ ಇನ್ನೂ ಕೂಡ ಆ ತಪ್ಪು ಮಾಡಿದವರಿಗೆ ಆದಷ್ಟು ಬೇಗ ಶಿಕ್ಷೆ ಆಗಲಿ, ಆದಷ್ಟು ಬೇಗ ಅವರಿಗೆ ಮರ ಎಂಥ ಅವರು ಮಾಡಿರುವಂಥ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ಪಟ್ಟು ಅವರು ಇಂತಹ ತಪ್ಪುಗಳನ್ನು ಯಾಕೆ ಮಾಡಿದೆ ಅನ್ನೋ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ನಾನು ಹೇಳ್ತೀನಿ. ಇದೇ ಥರ ಘಟನೆಗಳು ಸಾಕಷ್ಟು ಕಡೆಯಲ್ಲಿ ನಡೀತಾ ಇದೆ ಹೆಣ್ಮಕ್ಳಿಗೆ. ಆದಷ್ಟು ಬೇಗ ಎಲ್ಲ ಪ್ರಕರಣಗಳು ಬೆಳಕಿಗೆ ಬಂದು ಆದಷ್ಟು ಎಲ್ಲ ಕಡೆಯಲ್ಲಿ ನಡೆದಿರುವಂಥ ಪ್ರಕರಣಗಳಿಗೂ ಕೂಡ ನ್ಯಾಯ ಸಿಗಬೇಕು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬೇರೆ ಕಡೆಯಲ್ಲಿ ನಡೆದಿರುವಂಥ ಒಂದು ಡಾಕ್ಟರ್ ಆಗಿರ್ಬೋದು, ಆ ಡಾಕ್ಟರಿಗೂ ಕೂಡ ಇದೇ ರೀತಿ ಘಟನೆಗಳು ನಡೆದಿತ್ತು. ಸೊ ಇದೆಲ್ಲವೂ ಕೂಡ ಬೆಳಕಿಗೆ ಬಂದು ಆದಷ್ಟು ಬೇಗ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, Sameer M D ಅವರಿಗೂ ಕೂಡ ಸಾಕಷ್ಟು ಬೆದರಿಕೆ ಕರೆಗಳು ಬಂದಿದೆ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಾಗಿತ್ತು. ಅದೇ ರೀತಿಯಾಗಿ ಅವರಿಗೆ ಪೊಲೀಸರು ಬಂದು ಎಫ್ ಐ ಆರ್ ಕೂಡ ಮಾಡಿದ್ರು. ಆದರೆ ಆ ಎಫ್ I R ಇಂದ ಅವರು ಸ್ವಲ್ಪ ಮಟ್ಟಿಗೆ ಈಗ ರಿಲೀಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಅವ್ರು ಯಾವುದೇ ರೀತಿ ಸ್ಟೇಷನ್ಗೆಲ್ಲ ಹೋಗಿಲ್ಲ. ಅದೇ ಸರಿಯಾದ ಟೈಮಿಗೆ ಗಿರೀಶ್ ಮುತ್ತಣ್ಣನವರು ಅಂತ ಹೇಳ್ಬಿಟ್ಟು ಅವರು ಕೂಡ ಸೌಜನ್ಯನ ಕೇಸಿನ ಬಗ್ಗೆ ಬಗ್ಗೆ ಒಂದು ಹೋರಾಟಗಾರರು, ಅವರು ಹೋರಾಟಗಾರರು ಬಟ್ ಸೌಜನ್ಯನ ಕೇಸಿನಲ್ಲಿ ಅವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದೇ ಟೈಮಲ್ಲಿ ಬಂದಿರುವಂತಹ ಗಿರೀಶ್ ಮುತ್ತಣ್ಣವರವರು ಒಂದು ಲಾಯರನ್ನ ಕರೆಸ್ಬಿಟ್ಟು ಒಂದು ರಿಲೀಸನ್ನು ಮಾಡಿಸ್ತಾರೆ. ಅಂದರೆ ಅವರು ಸ್ಟೇಷನ್ಗಂತೂ ಹೋಗಿಲ್ಲ, F R I F R I ಮಾಡಿದ್ದಾರೆ ಅಷ್ಟೇ. ಸೊ ಈ ರೀತಿ ಘಟನೆಗಳು ಕೂಡ ಆಗಿದೆ. ಅದ್ರ ಬಗ್ಗೆ ಅವರು ಚಾನಲಲ್ಲಿ ವಿಡಿಯೋವನ್ನು ಕೂಡ ಹಾಕೊಂಡಿದ್ದಾರೆ Sameer M D ಅವರು. ಸೊ ಚೆಕ್ ಮಾಡಿ. ಸೊ ಈ ರೀತಿಯಾಗಿ ಒಂದಿಷ್ಟು ಘಟನೆಗಳು ನಡೆಯುತ್ತೆ. ಆದಷ್ಟು ಬೇಗ ಅವರ ಕೇಸಿಗೆ ನ್ಯಾಯ ಸಿಗಲಿ. ಇದೇ ರೀತಿಯಾಗಿ ನಡೆದಿರುವಂತಹ ಹೆಣ್ಮಕ್ಳುಗಳಿಗೆಲ್ಲವೂ ಕೂಡ ನ್ಯಾಯ ಸಿಗಲಿ. ಆದಷ್ಟು ಹೆಣ್ಮಕ್ಳನ್ನ ಎಲ್ಲರೂ ಕೂಡ ಅಣ್ಣ ತಂಗಿಯರಾಗಿರ್ಬೋದು, ಅಕ್ಕ ತಮ್ಮಂದಿರಾಗಿರ್ಬೋದು, ಎಲ್ಲರೂ ಕೂಡ ನಿಮ್ಮ ಸೋದರಿಯರ ಥರನೇ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಮಸ್ಕಾರ.